NCIB times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಚೀನಾ ಡೀಪ್ ಸೀಕ್ ಅಸ್ತ್ರ, ಅಮೆರಿಕಾದಲ್ಲಿ ದೊಡ್ಡ ವಿನಾಶ. ಒಂದೇ ದಿನದಲ್ಲಿ 83 ಲಕ್ಷ ಕೋಟಿಗಳು ಗುಳುಂ. ಏನಿದು ಡೀಪ್ ಸೀಕ್? ಬನ್ನಿ ನೋಡೋಣ ಇವತ್ತಿನ ಈ ಒಂದು ವರದಿಯಲ್ಲಿ. ಹೌದು, ಜಗತ್ತೇ ಇದೀಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಹಿಂದೆ ಬಿದ್ದಿದೆ. ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಎಐ ಬಳಕೆ ಆಗ್ತಾ ಇದೆ. ಭಾರತ ಸೇರಿದಂತೆ ಜಾಗತಿಕವಾಗಿ ಈಗ ಸದ್ದು ಮಾಡ್ತಾ ಇರುವಂಥದ್ದು ಈ ಒಂದು ಕೃತಕ ಬುದ್ಧಿವಂತಿಕೆ. ಎಐ ಕ್ಷೇತ್ರ ಹೆಚ್ಚು ವಿಕಾಸಗೊಳ್ತಾ ಇರುವಂತಹ ನಡುವೆ ಇದೀಗ ಮಾರುಕಟ್ಟೆಗೆ ಹೊಸದೊಂದು ಸಂಸ್ಥೆಯ ಆಗಮನ ಆಗಿದೆ. ಈ ಒಂದು ಡೀಪ್ ಸೀಕ್ ಅನ್ನುವಂಥದ್ದು ಚೀನಾದ ನೂತನವಾದ ಎಐ ಮಾಡೆಲ್. ಟೆಕ್ ಜಗತ್ತಿನಲ್ಲಿ ಎಲ್ಲರ ಗಮನ ಇದೀಗ ಡೀಪ್ ಸೀಕ್ನತ್ತ ತಿರುಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಚಾಟ್ ಜಿಪಿಟಿ ಆಗಿರಬಹುದು, ಜೆಮಿನಿ ಎಐ ಕಾರ್ಯಕ್ಷಮತೆಯನ್ನ ಕ್ಲೌಡ್ ಮೀರಿಸುವ ಮೂಲಕ ಡೀಪ್ ಸೀಕ್ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಭರ್ಜರಿಯಾಗಿ ಸದ್ದು ಮಾಡೋದಕ್ಕೆ ಶುರು ಮಾಡಿದೆ. ಹಾಗಿದ್ರೆ ಏನಿದು ಡೀಪ್ ಸೀಕ್ ಅಂತ ನೋಡುವಂಥದ್ದಾದ್ರೆ, ಡೀಪ್ ಸೀಕ್ ಅನ್ನುವಂಥದ್ದು ಹ್ಯಾಂಗ್ ಶೂ ಮೂಲಕ ಡೀಪ್ ಸೀಕ್ ಹೆಸರಿನ ಸಂಶೋಧನಾ ಪ್ರಯೋಗಾಲಯ ಅಭಿವೃದ್ಧಿಪಡಿಸಿದಂಥ ಅಡ್ವಾನ್ಸ್ಡ್ ಎಐ ಮಾದರಿ ಅಂತಾನೆ ಹೇಳ್ಬೋದು. 2023ರಲ್ಲಿ ಡೀಪ್ ಸೀಕ್ ಸಂಶೋಧನಾ ಪ್ರಯೋಗಾಲಯವನ್ನ ಎಐ ತಂತ್ರಜ್ಞಾನ ಹಿನ್ನೆಲೆ ಹೊಂದಿರುವಂಥ ಇಂಜಿನಿಯರ್ ಲಿಯಾಂಗ್ when ಪೆಂಗ್ ಅವರು ಸ್ಥಾಪಿಸ್ತಾರೆ. ಈ ಮೂಲಕ ಡೀಪ್ ಸೀಕ್ ಅನ್ನುವಂಥದ್ದು V3 model advance open source AI system ಅನ್ನ ಹೊಂದಿರುವಂಥದ್ದು. ಇದು ಓಪನ್ ಎಐ ಚಾಟ್ ಜಿಪಿಟಿಯನ್ನ ಹಿಂದಕ್ಕೆ ತಳ್ತಾ ಇದೆ. ಅಮೆರಿಕ, ಬ್ರಿಟನ್ ಹಾಗೂ ಚೀನಾ ಸೇರಿದಂತೆ ಹಲವಾರು ದೇಶಗಳ ಆಪಲ್ ಆಪ್ ಸ್ಟೋರ್ಗಳಲ್ಲಿ ಟಾಪ್ ರೇಟೆಡ್ ಫ್ರೀ ಆಪ್ ಆಗುವ ಮೂಲಕ ಎಐ ತಂತ್ರಜ್ಞಾನ ಕ್ಷೇತ್ರದಲ್ಲಿ ದೊಡ್ಡದಾದ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಚಾಟ್ ಜಿಪಿಟಿಯ ಮೂಲಕ ಅಮೆರಿಕಾದ ಎಐ ತಂತ್ರಜ್ಞಾನ ವಿಶ್ವದಲ್ಲೇ ಬಳಕೆ ಆಗ್ತಾ ಇರುವಂಥದ್ದು. ಇದಕ್ಕೆ ಅಮೆರಿಕ ಕಂಪನಿಗಳು ದೊಡ್ಡ ಮೊತ್ತವನ್ನು ಚಾರ್ಜ್ ಕೂಡ ಮಾಡ್ತಾ ಇದೆ. ಆದರೆ ಕೇವಲ ಒಂದೇ ತಿಂಗಳಿನಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಭಿವೃದ್ಧಿಯನ್ನ ಪಡಿಸಿ ಚಾಟ್ ಜಿಪಿಟಿ ಸೇರಿದಂತೆ ಇತರ ಪ್ರತಿಸ್ಪರ್ಧಿಗಳಿಂದ ಉತ್ತಮವಾದಂತಹ ಫಲಿತಾಂಶವನ್ನ ಕೊಡಬಲ್ಲಂತಹ ಎಐ ಡೀಪ್ ಸೀಕ್ ಆ್ಯಪ್ ಅನ್ನ ಇದೀಗ ಚೀನಾ ಬಿಡುಗಡೆಯನ್ನ ಮಾಡಿದೆ. ಅತಿ ಕಡಿಮೆ ವೆಚ್ಚದಲ್ಲಿ ಈ ಎಐ ಸರ್ವಿಸ್ ಅನ್ನ ಅಭಿವೃದ್ಧಿ ಮಾಡಲಾಗಿರುವಂಥದ್ದು. ಅಷ್ಟೇ ಅಲ್ಲ, ಉಚಿತವಾಗಿ ಇದನ್ನ ಡೌನ್ಲೋಡ್ ಕೂಡ ಮಾಡ್ಕೊಳ್ಬಹುದು. ಇದು ಅಮೆರಿಕಾದ ಷೇರು ಮಾರುಕಟ್ಟೆಯಲ್ಲಿ ಬಹಳ ದೊಡ್ಡ ಬಿರುಗಾಳಿಯನ್ನೇ ಸೃಷ್ಟಿ ಮಾಡಿರುವಂಥದ್ದು. ಓಪನ್ ಎಐ ಮತ್ತು ಮೇಟಾಗಿಂತ ಈ ಒಂದು ಡೀಪ್ ಸೀಕ್ ಅನ್ನುವಂಥದ್ದು ಹೇಗೆ ವಿಭಿನ್ನವಾಗಿದೆ ಅದನ್ನು ಕೂಡ ತಿಳಿಸ್ತೀನಿ. ಡೀಪ್ ಸೀಕ್ ಖರ್ಚಿಲ್ಲದ ಮತ್ತು ಹೆಚ್ಚಿನ ಕಾರ್ಯಕ್ಷಮತೆಯ ಮೂಲಕ ಪ್ರತಿಸ್ಪರ್ಧಿಗಳಾದಂಥ ಓಪನ್ ಎಐ ಮತ್ತು ಮೇಟಾದಂತಹ ಸಂಸ್ಥೆಗಳಿಂದ ಭಿನ್ನವಾಗಿ ಎಐ ವಲಯದಲ್ಲಿ ಗಮನವನ್ನು ಸೆಳೀತಾ ಇರುವಂಥದ್ದು. ಓಪನ್ ಎಐ ಮತ್ತು ಮೇಟಾದಂತಹ ಕಂಪನಿಗಳು ಅತ್ಯಾಧುನಿಕವಾದಂತಹ ಮಾದರಿಯ ಸಂಪನ್ಮೂಲಗಳನ್ನು ಬಳಸಿಕೊಂಡಿದೆ. ಅಲ್ಲದೆ ಇದು ದುಬಾರಿ AI ಚಿಪ್ಸ್ಗಳನ್ನು, ಅಂದರೆ ಉದಾಹರಣೆಗೆ NVIDIA ಆದಂತಹ H100 GPUS ಇದನ್ನು ಬಳಕೆಯನ್ನು ಮಾಡಿರುವಂಥದ್ದು. ಡೀಪ್ಸೀಕ್ ಕೂಡ ಅದೇ ಮಾದರಿಯಲ್ಲಿ ಕಾರ್ಯಕ್ಷಮತೆಯನ್ನು ಹೊಂದಿರುವಂಥದ್ದು. ಆದರೆ ಇದು ಕಡಿಮೆ ಖರ್ಚನ್ನು ವ್ಯಯಿಸುತ್ತೆ. ಡೀಪ್ಸೀಕ್ ಅಗ್ಗದ AI ಹಾರ್ಡ್ವೇರನ್ನು ಬಳಕೆ ಮಾಡಿಕೊಳ್ಳುತ್ತೆ. ಅಗ್ಗದ ಬೆಲೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಆವಿಷ್ಕರಿಸುವ ಮೂಲಕ ಚೀನಾ AI ತಂತ್ರಜ್ಞಾನದ ಬಹುದೊಡ್ಡ ಕಂಪನಿಗಳಿಗೆ ಪ್ರಬಲ ಸ್ಪರ್ಧೆಯನ್ನು ಕೂಡ ಕೊಡ್ತಾ ಇರುವಂಥದ್ದು. ಇನ್ನು ಚಾಟ್ ಬೋಟ್ ಆ್ಯಪ್ ಕೂಡ ಓಪನ್ AIನ ಚಾಟ್ GPT ಮಾದರಿಗೆ ವಿಶಿಷ್ಟವಾದಂತಹ ಫ್ಯೂಚರ್ಸ್ಗಳ ಆಫರ್ ಅನ್ನ ಕೊಟ್ಟಿದೆ. ಆದರೆ ಇದು ದುಬಾರಿ ಆಗಿರೋದ್ರಿಂದಾಗಿ AI ಡೆವಲಪರ್ಸ್ಗಳಿಗೆ ಡೀಪ್ಸೀಕ್ ಟೆಕ್ನಾಲಜಿ ಹೆಚ್ಚು ಅನುಕೂಲತೆಯನ್ನು ಒದಗಿಸಿಕೊಡ್ತಾ ಇದೆ. ಹಾಗಾದ್ರೆ ಏನಿದು ಅಮೆರಿಕವನ್ನೇ ನಡಗಿಸಿದಂತಹ ಚೀನಾದ ಉಚಿತ AI DeepSeek? ಇದನ್ನ ನೋಡುವಂಥದ್ದಾದ್ರೆ ಡೀಪ್ಸೀಕ್ ಲಾಂಚ್ ಬೆನ್ನಲ್ಲೇ ಅಮೆರಿಕ ಷೇರು ಮಾರುಕಟ್ಟೆಯಲ್ಲಿ ಎನ್ವಿಡಿಯಾ ಕಂಪನಿಯ ಷೇರುಗಳು 17% ಕುಸಿತವನ್ನ ಕಂಡಿರುವಂಥದ್ದು. ಅಂದಾಜು $593 ಬಿಲಿಯನ್ ನಷ್ಟವನ್ನ ಕಂಡಿದೆ. ಇದು ಅಮೆರಿಕ ಷೇರು ಮಾರುಕಟ್ಟೆಯ ಇತಿಹಾಸದಲ್ಲಿ ದಾಖಲೆ ಪ್ರಮಾಣದಲ್ಲಿ ನಷ್ಟವನ್ನ ಕಂಡಂತಹ ಸಮಯ. ಕಾರಣ, ಚೀನಾದ ಡೀಪ್ಸೀಕ್ AI ಅಮೆರಿಕಾದ ಓಪನ್ AIನ ಚಾಟ್ GPTಗಿಂತ ಹೆಚ್ಚು ನಿಖರತೆ, ಉತ್ತಮವಾದಂತಹ ಫಲಿತಾಂಶವನ್ನ ಕೊಡ್ತಾ ಇದೆ. ಇಷ್ಟು ದಿನ ಅಮೆರಿಕ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಚಿಪ್ಗಳಿಗೆ ಅಭಿವೃದ್ಧಿಯನ್ನ ಮಾಡೋದಕ್ಕೆ ವರ್ಷಾನುಗಟ್ಟಲೆ ಸಮಯವನ್ನ ತೆಗೆದುಕೊಳ್ತಾ ಇತ್ತು. ಬಳಿಕ ಸಾವಿರಾರು ಕೋಟಿ ರೂಪಾಯಿಗಳನ್ನ ಇದರ ಮೇಲೆ ಹೂಡಿಕೆಯನ್ನ ಕೂಡ ಮಾಡಿರುವಂಥದ್ದು. ಹೀಗಾಗಿ ಅಮೆರಿಕ ಪದೇ ಪದೇ AI service ಇತರ ರಾಷ್ಟ್ರಗಳಿಗೆ ಆರ್ಥಿಕವಾಗಿ ಹೊರೆಯಾಗುತ್ತೆ ಅಂತ ಕೂಡ ಹೇಳಿತ್ತು. ಆದರೆ ಎಲ್ಲ ಲೆಕ್ಕಾಚಾರಗಳನ್ನ ಉಲ್ಟಾ ಮಾಡಿದ್ದಂತಹ ಚೀನಾದ ಈ ಒಂದು ಡೀಪ್ಸೀಕ್ ಅತಿ ಕಡಿಮೆ ಬೆಲೆಯಲ್ಲಿ ಅಮೆರಿಕಾದ AI ಸರ್ವಿಸ್ಗಳಿಗಿಂತ ಉತ್ತಮವಾದಂತಹ AI smart ಆ್ಯಪ್ಗಳನ್ನು ಅಭಿವೃದ್ಧಿಪಡಿಸಿದೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ NCIB times media ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.